ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ಪಿಯುಸಿ ಇಂಗ್ಲೀಷ್ನ ಭಾಷೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಟೆಸ್ಟ್ ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ದಯಮಾಡಿ ಅದನ್ನು ನೋಡಿ. ಆಲ್ರೆಡಿ ಕನ್ನಡ ಕ್ವಶನ್ ಪೇಪರನ್ನು ಹಾಕಿದ್ದೆ. ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಲಿಂಕನ್ನು ಕೊಡ್ತೀನಿ, ಚೆನ್ನಾಗಿ ನೋಡ್ಕೊಂಡೋಗಿ. ಸೊ ಫೋರ್ಟಿ ಮಾರ್ಕ್ಸ್ ಪೇಪರ್ ಬರ್ತದೆ. ಸೊ ಈಸಿಯಾಗಿರ್ತಕ್ಕಂಥ ಇಲ್ಲಿಂದ ಪ್ರಶ್ನೆಗಳು ನಿಮಗೆ ಬಂದೇ ಬರ್ತವೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಫಸ್ಟ್ ಪಿಯುಸಿ ಇಂಗ್ಲೀಷ್ನಲ್ಲಿ ಬರ್ತಕ್ಕಂಥ ಒನ್ ಮಾರ್ಕ್ನ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಅಂದರೆ, what fear made the man to accept the judgment of the commission? Where does the boy hate to go on a summer morning? Next, learning bowers refers to A fields, B home, C school. Fourth, when does the medicinal creeper come up every year? Fifth, how far was the big city from the narrator's home town? Sixth, who ask with one voice how much is is he worth in the poem Money Madness ಅಂತಕ್ಕದ್ದನ್ನು ಏನು ಮಾಡಿದ್ರು ಕೇಳಿದರು. ಸ್ವಲ್ಪ ನಾಲ್ಕು ಅಂಕ ಇದೆ. ಸೊ ನಾಲ್ಕು ಅಂಕದಲ್ಲಿ ಬರ್ತಕ್ಕಂಥ ಕ್ವಶನ್ಸ್ ಖಂಡಿತವಾಗಿ ಸಮ್ರಿ ಆದರೂ ನೋಡ್ಕೊಂಡೋಗಿ ನೀವು ಅಂಕಗಳನ್ನು ಗಳಿಸೇ ಗಳಿಸ್ತೀರಿ. ಸೊ ಫಸ್ಟ್ ನೋಡಿ, why was the commission of enquiry appointed by the king of the jungle? Very most important. How is the child's growth nipped and stripped on its joy in the springing day? ಇನ್ನು how did the Malayali sadhu cure Krishna of his piles and boils on his body? Next, who had picked the narrator's wallet? How was he saved from a stranger? ಇಲ್ಲವಂತಲ್ಲಿ what are the fears and difficulties that an individual has to face if he is he has no money ಅಂತ ಇತ್ತು. ಇನ್ನು ಲಾಂಗ್ ಕ್ವಶನಲ್ಲಿ ಕೇಳಿದಾದ್ರೆ ಊರು ಮನುಷ್ಯನನ್ನು ಒಂದು ನೋಡ್ಕೊಂಡೋಗಿ, the school ಬಾಯ್ ನೋಡ್ಕೊಂಡೋಗಿ, ಎರಡೂ ಕೂಡ ಸಮ್ರಿ ನೋಡ್ಕೊಂಡೋಗಿ. ಖಂಡಿತವಾಗಿ ಈ ಸಮ್ರಿಗಳಿಗೆ ನಿಮಗೆ ಅಂಕಗಳು ಏನಾಗ್ತವಪ್ಪ ಅಂತಂದರೆ ಬರ್ತವೆ. ಯಾವುದು? ಊರು ಮನುಷ್ಯನ್, the school boy. So ಖಂಡಿತವಾಗಿ ಸಮ್ರಿ ನೋಡಿಕೊಂಡ್ರು ಕೂಡ ನೀವು ಆರಾಮಾಗಿ ನಾಲ್ಕರಿಂದ ಆರು ಅಂಕಗಳನ್ನ ಗಳಿಸೇ ಗಳಿಸ್ತೀರಿ. ಒಂದು ಪ್ಯಾಸೇಜ್ ಇರ್ತದೆ, ಭಾಳ ಈಸಿ ಇರ್ತದೆ. ಸೊ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಮಿನಿಮಮ್ ಫೈವ್ ಟು ಸಿಕ್ಸ್ ಮಾರ್ಕ್ಸನ್ನು ನೀವು ಈಸಿಯಾಗಿ ಏನು ಮಾಡ್ಬೋದು, ಕಲಿಬೋದು. ಸೊ ಪ್ಯಾಸೇಜಲ್ಲಿ ಮೇಲೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಏನು ಮಾಡಬೇಕು, ಆ ಕೀವರ್ಡ್ಸ್ಗಳ ಕೆಳಗಡೆ ಹುಡುಕ್ತಾ ಹುಡುಕ್ತಾ ಹೋಗಬೇಕು, ಖಂಡಿತವಾಗಿ ಉತ್ತರಗಳು ಸಿಗ್ತವೆ. ಇನ್ನು ಆರ್ಟಿಕಲ್ಸ್ಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಇಲ್ಲಿ ಆರು ಅಂಕಗಳನ್ನ ಕೇಳಿದ್ದಾರೆ, ಬಟ್ ನಿಮಗೆ ಆರ್ಟಿಕಲ್ಸ್ ಮೇಲೆ ಟೂ ಟು ತ್ರೀ ಮಾರ್ಕ್ಸ್ ಏನಾಗ್ತವಪ್ಪ ಅಂದ್ರೆ ಬರ್ತವೆ. ಕೆಲವೊಂದು ಸರಿ ಕಂಜಂಕ್ಷನ್ಸ್ ಇರ್ತವೆ, ಪ್ರೀಪೊಸಿಷನ್ಸ್ಗಳು ಕೂಡ ಇರ್ತವೆ. ಬಟ್ ಮೇನ್ ನೀವು ಪ್ರಿಯಾರಿಟಿ ಕೊಡ್ತಕ್ಕಂಥದ್ದು ಆರ್ಟಿಕಲ್ಸ್, ಓಕೆನಾ? ಇನ್ನು ನೆಕ್ಸ್ಟ್ ಏನು ಕೇಳಿದ್ದಾರೆ ಅಂದ್ರೆ fill in the blanks with suitable from the verbs ಅಂತ ಕೇಳಿದ್ದಾರೆ. ಇಲ್ಲಿ ವರ್ಬ್ ಫಾರ್ಮ್ಗಳನ್ನು ಬರಿಬೇಕು. ಇಲ್ಲಿ ಲಿವ್ ಅದ, ಇಲ್ಲಿ ಮೇಕ್ ಅದ, ಬಿ ಪ್ಲಸ್ ರೇನ್ ಅದ, ಇಲ್ಲಿ ರಿಕ್ವೆಸ್ಟ್ ಅದ. ಸೊ ಪ್ಯಾಸೇಜನ್ನು ಓದಿದರೆ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ವರ್ಬ್ಸ್ ಫಾರ್ಮ್ಗಳನ್ನು ಹಾಕಲಿಕ್ಕೆ ಅನುಕೂಲ ಆಗ್ತದೆ. ಇನ್ನು ನೆಕ್ಸ್ಟ್ ಏನು ಕೇಳಿದ್ದಾರೆ ಅಂತಂದ್ರೆ ಎಸ್ ಅಗ್ರೀಸ್ ಇದ್ದಾವೆ.
ಇಲ್ಲಿ ಹ್ಯಾಸ್ have ಇದೆ, ಬಿಯರ್ ಬಿಯರ್ಸ್ ಇದೆ, ಕಮ್ ಕಮ್ಸ್ ಇದೆ, ಅದನ್ನು ಕೂಡ ನೀವು ಏನು ಮಾಡ್ಬೋದಾಗಿತ್ತು, ತುಂಬಬೇಕಾಗಿತ್ತು. ಇನ್ನು ಕರೆಕ್ಟ್ the following sentence. ಇಲ್ಲಿ ಗ್ರಾಮೆಟಿಕಲ್ ಮಿಸ್ಟೇಕ್ ಇದ್ದಾವೆ. Ganga is a holy river, I prepare coffee more than tea, I am king it, my shoes it torn ಅಂತಕ್ಕದ್ದನ್ನು ಏನು ಮಾಡಿದ್ರು, ಕೊಟ್ಟಿದ್ರು. ಸೊ ಇಷ್ಟು ಫಸ್ಟ್ ಟೆಸ್ಟಲ್ಲಿ ನೀವು ಏನು ಮಾಡಬೇಕಾಗಿತ್ತಂದರೆ ಓದ್ಕೊಂಡು ಹೋಗಬೇಕು. ಸೊ ನಾನು ಜಸ್ಟ್ ಸಜೆಸ್ಟ್ ಮಾಡ್ತಕ್ಕಂಥದ್ದು, ಇದು ಒಂದು ಸ್ಕ್ರೀನ್ಶಾಟ್ ತೊಗೊಳ್ರಿ, ಇಲ್ಲಿಂದ ನೀವು ಹನ್ನೆರಡು ಹದಿನೈದು ಮಾರ್ಕ್ಸ್ ಆರಾಮಾಗಿ ತೊಗೋತೀರಿ. ಸೊ ಏನಿಲ್ಲ, ಜಸ್ಟ್ ಏನು ನೋಡ್ಕೊಂಡೋಗಿ, why was the commission of inquiry appointed by the king ಅದ. ಆಮೇಲೆ how is the child growth nipped and stripped on its a joy in the springing day, how did the Malayali sadhu cure Krishna of his piles and boils on his body, who had picked the narrator's wallet, how was the he saved from a stranger, ಇನ್ನು what are the fears and difficulties that an individual has to face if he has no money. ಇನ್ನು ಊರು ಮನುಷ್ಯನ ಒಂದು ಸಮರಿ, the school ಬಾಯ್ ಅಂತಕ್ಕಂಥದ್ದು ಒಂದು ಸಮರಿ. ಅವೆರಡು ನೋಡ್ಕೊಂಡು ಹೋದರೆ ಖಂಡಿತವಾಗಿ ಇಂಗ್ಲೀಷ್ನಲ್ಲಿ ನೀವು ಪಾಸ್ ಆಗ್ತೀರಿ. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಮತ್ತೆ ಬೇರೆ ಕ್ವಶನ್ ಪೇಪರ್ನ ವಿಡಿಯೋದೊಂದಿಗೆ. ಸೊ ಎಕ್ಸಾಮ್ಗೆ ಚೆನ್ನಾಗಿ ಓದ್ಕೊಂಡೋಗಿ. ಬಾಯ್.